Welcome to School Tech Karnataka channel. ನೀವು ಈ ವಿಡಿಯೋ ನೋಡ್ತಾ ಇದ್ರೆ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಅಂತ ಇದೆ, ಅದರ ಮೇಲೆ ಪ್ರೆಸ್ ಮಾಡಿ. ಇಲ್ಲಿ ಎರೋ ಮಾರ್ಕ್ ಕೂಡ ತೋರಿಸ್ತಾ ಇದೆ ನೋಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ. ಒಂದು ವೇಳೆ ನೀವು ಸಬ್ಸ್ಕ್ರೈಬ್ ಮಾಡಿದ್ದೇ ಆದಲ್ಲಿ ಈ ತರ ಬೆಲ್ ನೋಟಿಫಿಕೇಶನ್ ಅನ್ನು ತೋರಿಸುತ್ತದೆ. ಅಂದ್ರೆ ನಿಮ್ಮ ನೀವು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅರ್ಥ.
ಮತ್ತೊಮ್ಮೆ ನಮಸ್ಕಾರ ಎಲ್ಲರಿಗೂ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವೇನು ಮಾಡಿ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ಯಾವುದು? School Tech Karnataka YouTube channel. ನಾವಿವತ್ತು ನೋಡ್ತಾ ಇದ್ದೀವಿ ಏಳನೇ ತರಗತಿಯ ಸುವೇಗ ಭಾಗ ಎರಡರಲ್ಲಿ ಘಟಕ ಹದಿನಾಲ್ಕು ಸಮಮಿತಿ. ಮೊದಲನೇ ಪ್ರಶ್ನೆ ಏನಿದೆ, ಒಂದು ಕೆಳಗಿನ ಪ್ರಶ್ ಪ್ರತಿ ಪ್ರಶ್ನೆಗೆ ನೀಡಿರುವ ಬಹು ಆಯ್ಕೆಗಳಿಂದ ಸರಿಯಾದ ಉತ್ತರ ಉತ್ತರದ ಸಂಕೇತವನ್ನು ಖಾಲಿ ಜಾಗದಲ್ಲಿ ಬರೆಯಿರಿ. ಮೊದಲನೇದು ಉತ್ತರ ಯಾವುದು? ಸಿ ಬರುತ್ತೆ. ಅದಾದ್ಮೇಲೆ ಎರಡು, ಕೆಳಗಿನವುಗಳಲ್ಲಿ ಯಾವುದು ಸಮಮಿತಿ ಅಕ್ಷವನ್ನು ಹೊಂದಿಲ್ಲ? ಯಾಕಂದ್ರೆ ಇವು ಮೂರು ಹೊಂದಿದ್ದಾವೆ, ಅದು ಹೊಂದಿಲ್ಲ ಆಗ್ಬೇಕು actually. A equal to A ಅಂದ್ರೆ ಕ್ಯೂ, ಕ್ಯೂ ಹೊಂದಿಲ್ಲ. ಮೂರು, ಚಿತ್ರದ ದರ್ಪಣ ಪ್ರತಿಬಿಂಬ, ಅದು ಮಿಸ್ಪ್ರಿಂಟ್ ಆಗಿದೆ, ನಾನು ಇಲ್ಲಿ ಕರೆಕ್ಷನ್ ಮಾಡಿದ್ದೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಬುಕ್ನಲ್ಲಿ ಇವು ಹೋಲ್ಸ್ಗಳಿಲ್ಲ, ಆಯ್ತಾ? ಸೊ ಉತ್ತರ ಸಿ ಬರುತ್ತೆ. ಅದಾದ್ಮೇಲೆ ನಾಲ್ಕು, ಒಂದು ವೃತ್ತದ ಭ್ರಮಣ ಸಮಮಿತಿಯ ಕ್ರಮ ಅನಂತ, ಸಿ ಈಕ್ವಲ್ ಟು ಅನಂತ. ಅದಾದ್ಮೇಲೆ ಐದು, ಎಲ್ಲಾ ವಸ್ತುಗಳಿರುವ ಭ್ರಮಣ ಸಮಮಿತಿಯ ಕ್ರಮ ಬಿ ಒಂದು. ಆರು, ರವಿಯು ಆಯತಾಕಾರದಲ್ಲಿರುವ ಒಂದು ಕಾಗದವನ್ನು ತುಣುಕದ ತುಣುಕವನ್ನು ಗಮನಿಸಿದ. ಈ ಕಾಗದಕ್ಕೆ ವಸ್ತು ಈ ಕಾಗದಕ್ಕೆ ಒಟ್ಟು ಎಷ್ಟು ಸಮಮಿತಿ ಅಕ್ಷಗಳಿವೆ? ಎರಡು, ಆಯ್ತಾ? ಅದಾದ್ಮೇಲೆ ಏಳು, ಚಿತ್ರದಲ್ಲಿ ಎರಡು ಮುಖಬೆಲೆಯ ನಾಣ್ಯದ ಒಂದು ರೇಖೆ ರೇಖಾಚಿತ್ರವನ್ನು ನೀಡಿದೆ. ಈ ರೇಖಾಚಿತ್ರದಲ್ಲಿ ಎಷ್ಟು ಸಮಮಿತಿ ಅಕ್ಷಗಳಿವೆ? ಆರು. ಎ ಈಕ್ವಲ್ ಟು ಎ ಆರು, ಆಯ್ತಾ? ಅದಾದ್ಮೇಲೆ ಇನ್ನು ಎರಡು ಎರಡು ಏನಿದೆ, ಸಮಮಿತಿಯ ಪರಿಕಲ್ಪನೆಯ ಮೇಲಿನ ಲೆಕ್ಕಗಳು. ಒಂದು, ಆಂಗ್ಲ ಭಾಷೆಯಲ್ಲಿ ಇಂಗ್ಲಿಷ್ ಅಕ್ಷರಗಳಲ್ಲಿ ಸಮಮಿತಿಯ ಅಕ್ಷಗಳ ಹೊಂದಿರುವ ಅಕ್ಷರಗಳನ್ನು ಆಯ್ಕೆ ಮಾಡಿ, ಸಮಮಿತಿಯ ಅಕ್ಷಗಳನ್ನು ಆಯ್ಕೆ ಮಾಡಿ, ಸಮಮಿತಿ ರೇಖೆಗಳನ್ನು ಎಳೆಯಿರಿ, ಆಯ್ತಾ? ಉದಾಹರಣೆ ಒಂದು ಕೊಟ್ಟಿದ್ದಾರೆ, ಎ ಎ. ಅದಾದ್ಮೇಲೆ ಯಾವ್ಯಾವ್ದು ಬರುತ್ತೆ ನೋಡಿ, ಇಲ್ಲೆಲ್ಲವನ್ನು ಕೊಟ್ಟಿದ್ದೇನೆ. B C D E H I K M O P U V W, ಕೊನೆಗೆ ಎಕ್ಸ್ ಕೂಡ ಬರುತ್ತದೆ, ಆಯ್ತಾ? ಸೊ ಅದಾದ್ಮೇಲೆ ಇನ್ನು ಎರಡು, ಕೆಳಗೆ ನೀಡಿರುವ ರೇಖಾಗಣಿತದ ಆಕೃತಿಗಳಿಗೆ ಸಮಮಿತಿ ರೇಖೆಗಳನ್ನು ಎಳೆಯಿರಿ. ಎಕ್ಸಾಂಪಲ್ ಒಂದು ಕೊಟ್ಟಿದ್ದಾರೆ, ಎಳೆದಿದ್ದಾರೆ. ಅದಾದ್ಮೇಲೆ ಎರಡು, ಸಮದ್ವಿಬಾಹು ತ್ರಿಭುಜ ಎಳೆದಿದ್ದೇನೆ. ಮೂರು, ಸಮ ಇದು ಸಮಬಾಹು ತ್ರಿಭುಜ. ಅದಾದ್ಮೇಲೆ ನಾಲ್ಕು, ಐದು, ಆರು, ಏಳು, ಆಯ್ತಾ?
ಅದಾದ್ಮೇಲೆ ಇನ್ನು ಮೂರು, ಪ್ರತಿಯೊಂದು ಆಕೃತಿಯನ್ನು ರಂಧ್ರಗಳ ಸಹಿತ ನಕಲಿ ನಕಲಿಸಿ ಬರೆಯಿರಿ ಮತ್ತು ಅವುಗಳನ್ನು ಅವುಗಳು ಹೊಂದಿಸಿ ಸಮಮಿತಿ ಅಕ್ಷಗಳನ್ನು ಕಂಡುಹಿಡಿಯಿರಿ. ಆಯ್ತಾ? ಒಂದು ಹೀಗೆ ಬರುತ್ತೆ, ಎರಡನೇದು ಮಧ್ಯೆ ಹೋಗುತ್ತೆ, ಮೂರನೇದು ವರ್ಟಿಕಲ್ ಲೈನ್, ನಾಲ್ಕನೇದು ಕೂಡ ವರ್ಟಿಕಲ್, ಐದು ಸೇಮ್ ವರ್ಟಿಕಲ್ ಲೈನ್ ಬರುತ್ತೆ. ಅದಾದ್ಮೇಲೆ ನಾಲ್ಕು, ಕೆಳಗಿನ ರೆಕ್ಕೆಗಳುಳ್ಳ ಸೀಲಿಂಗ್ ಫ್ಯಾನ್ನ ಭ್ರಮಣ ಸಮ ಸಮಮಿತಿ ಕ್ರಮಗಳನ್ನು ಬರೆಯಿರಿ. ಮೂರು ರೆಕ್ಕೆಗಳು ಮೂರು ಬರುತ್ತೆ, ನಾಲ್ಕು ರೆಕ್ಕೆಗಳು ನಾಲ್ಕು ಬರುತ್ತೆ, ಐದು ರೆಕ್ಕೆಗಳು ಐದು ಬರುತ್ತದೆ. ಆಯ್ತಾ? ಅದಾದ್ಮೇಲೆ ಇನ್ನೇನ್ ಮಾಡ್ಬೇಕು? ಸೊನ್ನೆಯಿಂದ ಒಂಬತ್ತರವರೆಗಿನ ಅಂಕಿಗಳನ್ನು ಪಟ್ಟಿ ಮಾಡಿ. ಆಯ್ತಾ? ಮತ್ತು ಇವುಗಳಲ್ಲಿ ಸಮಮಿತಿಯನ್ನು ಹೊಂದಿರುವ ಅಂಕಿಗಳ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ. ಯಾವ್ಯಾವ ಬರುತ್ತೆ? ಮೂರು, ಎಂಟು ಮತ್ತು ಸೊನ್ನೆ ಬರುತ್ತೆ. ನೋಡಿ, ಮೂರಕ್ಕೆ ಕೊರ್ದಿದ್ದೇನೆ, ಅದಾದ್ಮೇಲೆ ಯಾವುದು ಬರಲ್ಲ, ಎಂಟು ಬರುತ್ತೆ, ಸೊನ್ನೆ ಬರುತ್ತೆ. ಆಯ್ತಾ? ಅದಾದ್ಮೇಲೆ ಇನ್ನು ನಾಲ್ಕು, ಕೆಳಗೆ ಕೊಟ್ಟಿರುವ ಚಿತ್ರಗಳು ಪ್ರತಿಫಲನ ಸಮಮಿತಿಯನ್ನು ಹೊಂದಿವೆಯೇ? ಹೌದು ಇಲ್ಲ ಎಂದು ತಿಳಿಸಿ. ಹೌದು ಎಂದರೆ ಚಿತ್ರಗಳ ಮೇಲೆ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ. ಮೊದಲನೇದು ಕೊಟ್ಟಿದ್ದಾರೆ ಹೌದು, ಎರಡನೇದು ಕೂಡ ಹೌದು, ಮೂರನೇದು ಹೌದು, ನಾಲ್ಕನೇದು ಕೂಡ ಹೌದು, ಐದು ಕೂಡ ಹೌದು, ಆರನೇದು ಕೂಡ ಹೌದು. ಆಯ್ತಾ? ಅದಾದ್ಮೇಲೆ ಇನ್ನು ಏಳು, ಕೊಟ್ಟಿರುವ ಕೋನಗಳ ಅಳತೆಗಳಿಗೆ ಅನುಗುಣವಾಗಿ ಆಕೃತಿಗಳನ್ನು ತಿರುಗಿಸಿ ಉಂಟಾಗುವ ಚಿತ್ರವನ್ನು ಖಾಲಿ ಜಾಗದಲ್ಲಿ ಬರೆಯಿರಿ. ಮೊದಲ ಸ್ಥಾನ ಹೀಗಿರುತ್ತೆ, ಅದಾದ್ಮೇಲೆ ತೊಂಬತ್ತು ಡಿಗ್ರಿ ಅದನ್ನ ತಿರ್ಸ್ಬೇಕು, ಅದಾದ್ಮೇಲೆ ನೂರ ಎಂಬತ್ತು ಡಿಗ್ರಿ, ಅದಾದ್ಮೇಲೆ ಎರಡ್ ನೂರ ಎಪ್ಪತ್ತು, ಅದಾದ್ಮೇಲೆ ಮುನ್ನೂರ ಅರವತ್ತು ಡಿಗ್ರಿ. ಕೊನೆಗೆ ಏನ್ ಹೇಳಿದರೆ ಮೂಲ ಆಕೃತಿಯಂತೆ ಕಾಣುವ ಒಟ್ಟು ಸಂಖ್ಯೆಗಳು. ಆಯ್ತಾ? ಒಂದ್ ಕಾಣುತ್ತೆ, ಯಾವುದು? ಇದು ಮತ್ತೆ ಇದು. ಆಯ್ತಾ? ಎರಡನೇದರಲ್ಲಿ ನೋಡಿ ಒಂದೇ ಕಾಣುತ್ತೆ, ಮೊದಲನೇದು ಮತ್ತು ಕೊನೆಯದು. ಮೂರನೇದರಲ್ಲಿ ಎಷ್ಟು ಕಾಣುತ್ತೆ? ಎರಡು. ನೋಡಿ, ಇದು ಮತ್ತೆ ಇದು ಕಾಣುತ್ತೆ. ಆಯ್ತಾ? ಅದಾದ್ಮೇಲೆ ನಾಲ್ಕರಲ್ಲಿ ನಾಲ್ಕು ಕೂಡ ಚೌಕವಿದೆ. ಅದಾದ್ಮೇಲೆ ಎಂ ಒಂದು, ಎಕ್ಸ್ ಕೂಡ ಎರಡು ಸಾರಿ ಕಾಣುತ್ತೆ. ಅದಾದ್ಮೇಲೆ ಝೆಡ್ ಒಂದ್ ಸ್ವಲ್ಪ ಓರೆಯಾಗಿ ಬರೆದಿದ್ದಾರೆ, ಎರಡು ಸಾರಿ ಕಾಣುತ್ತೆ. ಯಾವ್ಯಾವ್ದು? ಇದು ಮತ್ತೆ ಇದು. ಆಯ್ತಾ? ಅದಾದ್ಮೇಲೆ ಎಂಟು ಚಟುವಟಿಕೆ ಇದೆ. ಎ, ಒಂದು ಕನ್ನಡಿಯ ಮುಂದೆ ಕಾಗದದ ತುಂಡನ್ನು ಹಿಡಿದುಕೊಳ್ಳಿ ಮತ್ತು ಕನ್ನಡಿಯಲ್ಲಿ ಓದಲು ಸಾಧ್ಯವಾಗುವಂತೆ ಅದರ ಮೇಲೆ ನಿಮ್ಮ ಹೆಸರನ್ನು ಬರೆಯಿರಿ. ನಾನು ಅನು ಅಂತ ಬರೆದಿದ್ದೇನೆ, ನೀವು ಅನು ಅಂತ ಬರೆಯೋದು ಅಥವಾ ನಿಮ್ಮ ಹೆಸರನ್ನ ಬರೆದು ಕನ್ನಡಿ ಮುಂದೆ ಹಿಡಿಯಿರಿ. ಆಯ್ತಾ? ಬಿ, ಗಣಿತ ನನ್ನ ಮೆಚ್ಚಿನ ವಿಷಯವಾಗಿದೆ. ಈ ಒಂದು ವಾಕ್ಯವನ್ನು ಬರೆದು ಹಿಡಿಯಬೇಕು. ನಾನು ಗಣಿತ ಅಷ್ಟೇ ಬರೆದಿದ್ದೇನೆ. ಅದಾದ್ಮೇಲೆ ಕನ್ನಡದಲ್ಲಿರುವ ಅಕ್ಷರ ಯಾವುದಂದ್ರೆ ಅ. ಅ ಅಂದ್ರೆ ನೀವು ಕನ್ನಡಿಯಲ್ಲಿ ನೋಡಿದ್ರು ಅದು ಹಾಗೆ ಕಾಣುತ್ತದೆ. ಆಯ್ತಾ? ಅದಾದ್ಮೇಲೆ ಒಂಬತ್ತನೇದು, ಕೆಳಗಿನವುಗಳಲ್ಲಿ ಪ್ರತಿಫಲನ ಸಮಮಿತಿಯ ಗುಣಲಕ್ಷಣಗಳು ಉಂಟಾಗುವಂತೆ ಅವುಗಳ ಪ್ರತಿಫಲನ ಚಿತ್ರಗಳನ್ನು ಬರೆಯಿರಿ. ನಾನು ಇಲ್ಲಿ ಬರೆದಿದ್ದೇನೆ, ಮೊದಲನೇದು ಎರಡನೇದು ಬರೆದಿದ್ದೇನೆ. ಪ್ರತಿಫಲನ ಅಂದ್ರೆ ಪ್ರತಿಬಿಂಬ.
ಮೂರನೇದು ನೋಡಿ ಹೀಗೆ ಬರುತ್ತೆ, ನಾಲ್ಕು ಹೀಗೆ ಬರುತ್ತೆ, ಐದನೇದು ಹೀಗೆ ಬರುತ್ತೆ. ಆಯ್ತಾ? ಸೊ ನೀವು ಒಂದ್ಸರಿ ಅದನ್ನ ಕಾಪಿ ಮಾಡ್ಕೊಳ್ಳಿ. ಅದಾದ್ಮೇಲೆ ಹತ್ತು, ರಸ್ತೆ ಸಂಚಾರ ಸಂಕೇತಗಳ ಚಿತ್ರಗಳನ್ನು ಸಂಗ್ರಹಿಸಿ ಮತ್ತು ಅವುಗಳ ಸಮಮಿತಿ ಅಕ್ಷಗಳನ್ನು ಹಾಗೂ ಭ್ರಮಣ ಸಮಮಿತಿಯನ್ನು ಹೊಂದಿವೆಯೇ ಎಂದು ಪರೀಕ್ಷಿಸಿ ಕೆಳಗಿರುವ ಕೋಷ್ಟಕವನ್ನು ಪೂರ್ಣಗೊಳಿಸಿ. ಸಂಕೇತಗಳ ಚಿತ್ರಗಳು, ಸಮಮಿತಿ ಅಕ್ಷಗಳ ಸಂಖ್ಯೆ, ಭ್ರಮಣ ಸಮಮಿತಿಯ ಕ್ರಮ. ಮೊದಲನೇದು ಮುಂದೆ ಬ್ರಿಡ್ಜ್ ಇದೆ ಅಂದ್ರೆ ಒಂದು ಒಂದು, ಅದಾದ್ಮೇಲೆ ಸ್ಟಾಪ್ ನಿಲ್ಲಿಸಿ, ನಾಲ್ಕು ಎರಡು, ಸ್ಪೀಡ್ ಲಿಮಿಟ್ ಐವತ್ತು ಕಿಲೋಮೀಟರ್, ಸಮಮಿತಿ ಅಕ್ಷ ಇಲ್ಲ, ಅದಾದ್ಮೇಲೆ ಒಂದು, ನೋ ಪಾರ್ಕಿಂಗ್ ಎರಡು ಎರಡು, ಅದಾದ್ಮೇಲೆ ಇನ್ನು ಮುಂದೆ ಕಿರಿದಾದ ರಸ್ತೆ ಇದೆ ಒಂದು ಒಂದು, ರೈಟ್ ಟರ್ನ್ ಬಲ ತಿರುವು ಇದೆ ಯಾವುದೂ ಇಲ್ಲ ಒಂದು, ನೋ ಹಾರ್ನ್ ಯಾವುದೂ ಇಲ್ಲ ಒಂದು, ಅದಾದ್ಮೇಲೆ ಮುಂದೆ ಉಬ್ಬುಗಳಿವೆ ಒಂದು ಒಂದು. ಆಯ್ತಾ? ಸೊ ಇಲ್ಲಿಗೆ ನಿಮ್ಮ ಯಾವ್ದಿತ್ತಿದು ಪಾಠ ಸಮಮಿತಿ ಹದಿನಾಲ್ಕನೇ ಸಮಮಿತಿ ಏಳನೇ ತರಗತಿಯ ಸುವೇಗ ಭಾಗ ಎರಡರಲ್ಲಿ ಇದು ಕೂಡ ಮುಗಿಯಿತು. ನೀವೇನ್ ಮಾಡ್ಕೊಳ್ಳಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಅದೇ ರೀತಿ ನೋಟಿಫಿಕೇಶನ್ ಕೂಡ ಆನ್ ಮಾಡ್ಕೊಳ್ಳಿ School Tech Karnataka YouTube channel. ಮತ್ತೆ ನಾವು ಮುಂದಿನ ಕ್ಲಾಸ್ನಲ್ಲಿ ಘಟಕ ಹದಿನೈದು ಘನಾಕೃತಿಗಳನ್ನು ದೃಶ್ಯೀಕರಿಸುವುದರ ಜೊತೆಗೆ ಭೇಟಿಯಾಗೋಣ.